ಅಂಕೋಲಾ ತಾಲೂಕಿನ ಪುರಾತನ ಪ್ರಸಿದ್ಧ ಶ್ರೀ ಕ್ಷೇತ್ರ ಕೊಗ್ರೆಯ ಬಂಡಿ ಹಬ್ಬ ಭಕ್ತ ಸಾಗರದ ನಡುವೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಶ್ರೀ ಬೊಮ್ಮಯ್ಯ ದೇವ, ಮಾಣಿಬೀರ, ಹುಲಿಬೀರ ಮತ್ತು ಅಮ್ಮನವರ ಕಳಸ ಹೊತ್ತ ಗುಣಗರು, ಸಂಬಂಧಿತ ಕಟ್ಟಿಗೆದಾರರು ಮತ್ತಿತರರೆಲ್ಲ ಕೋಗ್ರೆಗುಡ್ಡದ ತುದಿಯಲ್ಲಿರುವ ಬೊಮ್ಮಯ್ಯ ದೇವಸ್ಥಾನದ 200ಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಏರಿಳಿಯುವ ಆಡುಕಟ್ಟೆ ಮಾರ್ಗವಾಗಿ ಸೂರ್ವೆಯ ಬೀರ ಮತ್ತು ಅಮ್ಮನವರ ದೇವಸ್ಥಾನದ ಎದುರಿನ ಹುಲಿಚಪ್ಪರ ಗಂಬದಲ್ಲಿ ದೇವರ ನಾಲ್ಕು ಕಳಸಗಳು ರಾಟೆಯಲ್ಲಿ ವಿರಾಜಮಾನವಾಗುವ ಸುಂದರ ಕ್ಷಣಗಳನ್ನು ಸಾವಿರಾರು ಭಕ್ತರು ಕಣ್ತುಂಬಿಕೊಂಡರು. ಕಳೆದ ಏಳೆಂಟು ದಿನಗಳಿಂದ ಬಂಡಿ ಹಬ್ಬದ ಆಚರಣೆಯ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಆಚರಣೆ ವಿಧಿವತ್ತಾಗಿ ನಡೆದು, ಮೇ 17ರ ಶನಿವಾರ ಬಂಡಿ ಹಬ್ಬದ ಪ್ರಮುಖ ಘಟ್ಟ ದೇವರು ಮತ್ತು ಸಂಬಂಧಿತ ಎಲ್ಲಾ ಪ್ರಮುಖರು ಈಡುಗಾಯಿ ಒಡೆಯುವ ಮತ್ತು ಕಳಸದಾರಿ ಗುಣಗರು, ದೇವರ ಕಟ್ಟಿಗೆದಾರರು, ಇತರೆ ಪ್ರಮುಖರು ಹಾಗೂ ಹುಲಿಚಪ್ಪರ ಏರುವ ಸಂಪ್ರದಾಯ ವಿಶೇಷ ಆಕರ್ಷಣೆಯಾಗಿತ್ತು. ಮೇ 18ರಂದು ಹರಕೆ ಸಲ್ಲಿಕೆ ಸಂಪ್ರದಾಯದ ಮೂಲಕ ಈ ವರ್ಷದ ಬಂಡಿ ಹಬ್ಬದ ಆಚರಣೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಈ ವರ್ಷ ಬಂಡಿ ಹಬ್ಬದ ಸಂಭ್ರಮದಲ್ಲಿ ಪಂಚ ಗ್ರಾಮಗಳ ಹಾಗೂ ಸುತ್ತಮುತ್ತಲ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಆಯಾ ದೇವಸ್ಥಾನಗಳಲ್ಲಿ ಸರ್ವಾಲಂಕೃತ ದೇವರು, ದೀಪಾಲಂಕಾರ ಮತ್ತು ಸಂಬಂಧಿತ ಕಳಸ ಅಲಂಕಾರ ಭಕ್ತಾದಿಗಳ ಮನಸೂರೆಗೊಂಡಿತು.
Canara plus news, Ankola.